ಹಲೋ ಹಲೋ, ಹೇಳವ, ಏನು ಮಾಡ್ತಾ ಇದೀಯವ? ಹ್ಞೂ, ಏನು ಇಲ್ಲ ಕತೆ, ಹೇಳು ಕೂತಿದೆ. ಹ್ಞೂ, ಬಂದಿದ್ನಾ ಅಣ್ಣ? ಹ್ಞೂ, ಬರ್ತಾನ ಅವನು, ಮಾಡ್ಬಂಗವ. ಅಲ್ಲ ಕಣವ, ನಾನು ರಾಖಿ ಕಟ್ಟಬೇಕು ಅಂದ್ಬಿಟ್ಟು ನೆನ್ನೆ ಬೆಳಿಗ್ಗೆ, ಮೊನ್ನೆ ರಾತ್ರಿನೂ ಮಾಡ್ದ ಫೋನ ಎತ್ತನಿಲ್ಲ. ನೆನ್ನೆ 6 ಗಂಟೆಗೆ ಫೋನ್ ಮಾಡೀನಿ ಕಣವ. ಆಮೇಲೆ ಇವ್ರಿಗೂ ಹೇಳಿನಿ, ಅವು ಅಣ್ಣ ಬರ್ತಾನೆ ಕಣ್ರಿ ರಾಖಿ ಕಟ್ಟಕ್ಕೆ ಅಂದಿದ್ದಕ್ಕೆ ಅವರೇ 50 ರೂಪಾಯಿ ಕೊಟ್ಟು ಚೆನ್ನಾಗಿರೋದೊಂದು ರಾಖಿ ತಂದು ಕೊಟ್ಬಿಟ್ಟು, ಆಮೇಲೆ ಹಿಂದೆ ಏನಾರು ಮಾಡಿಕ್ಕು ನೀನು ಅಂದ್ಬಿಟ್ಟು ನೆನೆ ಇದು ಒಬ್ಬಿಟ್ಟಿನ ಸಾಮಾನು ತಂದು ಕೊಟ್ಬಿಟ್ಟು ಹೋದ್ರು. ನಾನು ಯಾವ್ದಕ್ಕೂ ಇರಲಿ ಇವ್ನು ಗ್ಯಾರಂಟಿ ಕಟ್ಕೊಳಕ್ಕಾಗಿಲ್ಲ ಅಂದ್ಬಿಟ್ಟು ನಾನು ಒಬ್ಬ ಬಿಟ್ಟು ಮಾಡಕ್ಕೆ ಹೋಗ್ಲಿಲ್ಲ. ಹಾಂ ಸರಿಯಾ, ಇವನು ಬರ್ತೀನಿ ಅಂದ್ಬಿಟ್ಟು ಇವನು ಬರ್ನಿಲ್ವಲ್ಲವ. ಎಷ್ಟು ದಿವಸ ಕಾಯ್ಕೊಂಡು ಕೂತಿದ್ದೆ ಹಿಂಗೆ ಮಾಡಬೇಕು ಅಂದ್ಬಿಟ್ಟು ನನಗೆ ಎಷ್ಟು ಬೇಜಾರಾಯ್ತು ಗೊತ್ತಾ? ನಿನ್ನ ಅಳಿಮಯ್ಯ ಸರಿಯಾಗಿ ಹೇಳ್ತು ನನಗೆ. ಯಾಕವ ಏನಂತು ಏನಂದರು? ಆ ಆಸೆ ಮಾಡ್ತಾ ಕೂತ್ಕತೀಯ ನೀನು, ಅವರಲ್ಲಿಲ್ಲ, ನೀನು ಯಾಕೆ ಸುಮ್ಮನೆ ನೀನು ಹಂಗ ಆಡಿಯೇ ಆಡೋಕೆ ಬಂದ್ವ? ಅವ್ರಿಗೆ ನಿನ್ ಕಂಡ್ರೆ ಇಷ್ಟನೇ ಇಲ್ಲ ಕತೆ, ಸುಮ್ಮನೆ ನೀನು ಹೆಂಗಿರ್ಬೇಕು ಹಂಗಿರೋದ್ ಕಲಿ. ಅಣ್ಣ ಅಣ್ಣ ಅನ್ಕೊಂಡು ನೀನು ಸುಮ್ಮನೆ ಹಂಗೆ ಬಟಾಡ್ಬೇಕು ಅಷ್ಟೇ, ಬುದ್ಧಿಲ್ಲ ನಿನ್ಗೆ ಅನ್ಕೊಂಡು ಬೋದ್ರು ಕಣವ, ಬೋದ್ರು ನನಗೆ. ಅಯ್ಯೋ ಅವ್ವ, ನಾನು ಏನು ಮಾಡನೆ, ನನ್ ಕುಟ್ ಮಾತಾಡ್ತಾ ಇದ್ದಾನವ, ಮಾತಾಡ್ತಾ ಇಲ್ಲ ಕಣೆ ಮಗ. ಅದೇ ಅವತ್ತು ಮೈಸೂರಿಗೆ ಹೋಗಿದ್ದೆ, ಒಂದೇ ಒಂದು ನೆಪ ತೊಡಗಾಲಿ ಅದೇನೇನು ಚಾಡಿ ಚುಚ್ಚುದ್ಲೋ ಏನೋ ನನ್ಗೆ ಗೊತ್ತಿಲ್ಲ ಮಗ. ಅವತ್ತಿಂದವ ಬಂದಿಸ ಜಗಳವೇ ಆಗೋಯ್ತು ಕಣ್ ಮಗ, ಜಗಳವೇ ಆಗೋಯ್ತು. ಅವತ್ತು ಬಾರ್ ಬಾರಿ ಆಗೋಯ್ತು ಕಣವ. ಇನ್ನೇನು ಒಡೆಯಕ್ಕೆ ಬಂದಿದ್ದೋ ಬಿಟ್ಟಿರು ಒಡೆದೇ ಬಿಡೋನೇನೋ ಹಂಗ ಆಡೋನು ಕಣವ. ಏನು ಮಾಡಿ ನಾನು ಹಣೆ ಬರ ಸರಿಲ್ಲ ಕಣವ. ಯಾಕವ, ಯಾಕೆ ಏನಾಯ್ತು? ಅಯ್ಯೋ ಅದೇ ಕಣವ, ಅವತ್ತು ಮೈಸೂರಿಗೆ ಹೋಗಿದ್ನಲ್ಲ ಅದೇ ಒಂದು ಸುದ್ದಿ ಹಿಡ್ಕೊಂಡು ಕೂತವನೆ ಕಣೆ. ನಿನಗೂ ಬುದ್ಧಿ ಇಲ್ಲ, ಓದೋಳು ನೀನು. ಅವತ್ತು ಹೋಗಿರಾಕಿದ್ದು 4 ದಿವಸ ಮುಂಚೆಗೆ ಹೋಗ್ಬೇಕಾ? ನೀವು ಎಲ್ಲಕ್ಕಿಂತ ಹೆಚ್ಚು ಕಣವ. ಮನೇಲಿ ಹಿಂಗೆ ಇವ್ರ ಬುದ್ಧಿಗಳು ತಿಳಿದ ಮೇಲೆ ಹೆಂಗಿರ್ಬೇಕು ಅನ್ನೋದ ಕಲ್ತ್ಕೋಬೇಕು. ಏನು ಸಣ್ಣ ಮಕ್ಳು ಆಡಂಗ ಆಡ್ತೀರಿ, ಏನಾರು ಮಾಡ್ಕೋಗಿ ನಮ್ಗೇನು. ಅಯ್ಯೋ ಮಗ ಮಾದೇವ ಹೇಳಿಲ್ಲ ಕಣವ, ಏನು ಕೆಲ್ಸಿತ್ತು ಇಲ್ತಾನೆ, ಏನು ಕೆಲ್ಸಿತ್ತು? ಇನ್ನೆಲ್ಲಕ್ಕೂ ಆಯ್ತದಲ್ಲ, ಅದಕ್ಕಾಯ್ತಿತ್ತಿಲ್ವಾ ಹೇಳ್ತಿಯಲ್ಲ ನೀನು, ಅದಾಯ್ತಿತ್ತಿಲ್ವನೇ? ಬಾಡು ಬಳ್ಳೆ ಆದ್ರೆ ತಿನ್ನಕ್ಕೆ ಕೆಲಸ ಇಲ್ದೋದಾಗ ಅವಳೇ ಹೇಳ್ತಾಳೆ. ಪದ್ಮ ಫೋನ್ ಮಾಡಿದ್ಲು ಕಣತೆ, ಪಾಪ ಈಕುಲ್ ನೋಡ್ಕೊಬಂದು ಅಷ್ಟು ದಿವಸ ಆಯ್ತು, ಹೋಗಿ ನೋಡ್ಕೊಬರಕ್ಕೆ ನೋಡ್ಕೊಬರಕ್ಕೆ ಅಂತ ಅರ್ಗಲಿಸ್ತಾಳೆ. ಹಾಂ, ಈಗ ಕೆಲಸ ಇರೋದಕ್ಕೆ ಅಲ್ಲಿಂದನೇ ಬರ್ಬೇಕಾಗಿತ್ತ ನಾನು. ಹೊಸಿ ಟಮಾಟೆ ಸೊಸಿನೂ ಹೊಸಿ ಮೆಣಸಿನ ಸೊಸಿನೂ ನೆಡ್ಸಕ್ಕೆ. ಹಂಗಾರೆ ನಾನು ಸತ್ತೋದ್ಮೇಲೆ ಇವರು ವ್ಯವಸಾಯ ಪವಸಾಯ ಏನು ಮಾಡೋಕ್ಕಿಲ್ಲ, ಎಲ್ಲನೂ ಬಿಟ್ಟಾಕ್ಬಿಟ್ಟಾರ ಹಂಗಾರೆ, ಎಲ್ಲನೂ ಬಿಟ್ಟಾಕ್ಬಿಟ್ಟಾರನೆ. ಅದೇನು ಅಂಟಾಕಿದಳ ಕಣೆ, 4 ದಿವಸ ಆಗೋದಲ್ಲ ಅವಳು ಹೋಗಿ, ಮತ್ತೆ ಅವಳೋಗಿ 4 ದಿವಸ ಆಗೋದಲ್ನೇ. ಬಂದಿಲ್ವವ ಇನ್ನುವೇ? ಇಲ್ಲ ಇಲ್ಲ ಬಂದಿಲ್ಲ. ಅವಳಿಗೆ ಅದೇ ಒಂದು ಅನ್ಕೊಂಡು ಕುಂತವಳೆ ಕುತ್ಕೊಳ್ಳಕ್ ನನಗೇನು. ಇವನು ಟಮಾಟೆ ಸೊಸಿ ಮೆಣಸು ಸೊಸಿ ಎಲ್ಲ ತರಿಸಿದ್ದವನು ವಾಪಸ್ ಮಾರ್ಬಿಟ್ಟವನೆ. ನೆಡ್ಸಕ್ಕೂ ಇಲ್ಲ ಬುಡಕ್ಕೂ ಇಲ್ಲ. ನಾನು ಏನಾರು ಮಾಡ್ಕೊಳ್ಳಿ ಯಾರು ಬಿದ್ದೋಲಿ ಅನ್ಕೊಂಡು ಮಾರಾಕ್ತಾ ಕರ್ಸಿದ್ದ ಕರ್ಕೊ ಬಂದಿದ್ದದು ಯಾರಿಗೋ ಮಾರಾಕಳ್ಳ ಹಾಕು ನನಗೇನು. ನಾನೇನು ಮಾತಾಡ್ನಿಲ್ಲ, ಮಾತಾಡಿದ್ರು ಸುಮ್ಮನೆ ಮಾತು ಮತ್ತೆ ಬೆಳೆದು ಜಗಳ ಮನೇಲಿ ಯಾಕೆ ಬೇಕು, ಏನಾರು ಮಾಡ್ಕೊಳ್ಳಿ ಅಂತ ಸುಮ್ಮನೆ ಅದೇ ಮಗ. ಅದೊಂದು ನೆಪ ತಗೊಂಡು ಹಿಂಗೆ ಆಡ್ತಾರಲ್ಲ ಇವರು. ಹಂಗಾರೆ ನಾನು ಎಲ್ಲೂ ಹೋಗ್ಬೇಡ್ದ, ಇವಳಾರೆ ಅಲ್ಲಿಗೆ ಇಲ್ಲಿಗೆ ಅನ್ಕೊಂಡು ಸುತ್ತಕ್ಕೆ ಹೋಯ್ತಾರೆ, ನಾವು ಹೋಗ್ಬೇಡ್ದ. ಅವ್ರು ಅಷ್ಟು ಅಷ್ಟು ಆಸೆ ಮಾಡ್ತಾರಲ್ಲ, ಹೋಗ್ಬೇಡ್ದ ಹೇಳು. ಹೇಳಿ ಮಗ ನೀನೇ, ನಿಮ್ಮ ಅಪ್ಪ ಸತ್ತದಾಗ ತಿಥಿಗೆ ಇರ್ದನೆ ಉಂಟದ ನನ್ನ ಮಗ, ಅವರೆಲ್ಲ ನಿಂತ್ಕೊಂಡು ಓಡಾಡ್ಕೊಂಡು ಮಾಡಿಲ್ಲ ಅಂದಿದ್ರೆ ಇನ್ಯಾರು ಮಾಡ್ತಿದ್ರು, ಇನ್ಯಾರು ಮಾಡ್ತಿದ್ರು ಹೇಳು ಮತ್ತೆ. ಈಗ ಹಿಂಗೆ ನಾಟಕ ಆಡ್ಬೋದಾ ಇವನು? ಓ ಏನಾರು ಮಾಡ್ಕೊಳ್ಳಿ ಸುಮ್ಮನಿರು ನೀನು. ಊಟ ಗೀಟ ಉಂಟ ಇದ್ದಾನೆ ಮಾಡ್ದೆ ರಾತ್ರಿ ಬಂದವನ್ಗೆ ಇಕ್ ಮಡಗ್ದೆ ಮುಂದಕ್ಕೆ.
ಉಣ್ಣಿಲ್ಲ, ಹೋದ ಎದ್ದಿ. ಅದನ್ನೇ ನಾನೇ ಉಣ್ಕೊಂಡತ್ತಾಗ ಸುಮ್ಮನೆ ಅದೇ ಒತ್ತಾರೆ ಚಿತ್ರಾನ್ನ ಮಾಡಿದೆ, ಬಂದು ಕೂತ್ಕೊಂಡ ಇಕ್ಕೋಟೆ, ಅದನ್ನೂ ಉಣ್ಣಿಲ್ಲ. ಏನಾರು ಮಾಡ್ಕೊಳ್ಳಾಕ ಉಂಡ್ರೆಷ್ಟು ಬಿಟ್ರೆಷ್ಟು ಎರ್ತಿ ಕರ್ಸ್ಕೊ ಮಾಡಿಸ್ಕೊ ಉಂಡ್ಲೇಳು ಬೇಡ ಅಂದಿದ್ದನ್ನು ನಾನು. ನನ್ನ ಕೈಲಿ ವಿಸ ಹಾಕ್ಬಿಡ್ತೀನಿ ನಾನು. ಆಗೆಲ್ಲ ಹೋಗಬೇಕಾಗಿತ್ತು, ಇವತ್ತು ಬೇಡವಾಗಿ ನಾನು. ಅಯ್ಯೋ ಬಿಡು ಮಗ, ಏನಾರು ಮಾಡ್ಕೊಳ್ಳಿ. ನಾನು ಇವ್ರನ್ನೇ ಕಾಯ್ಕೊಂಡು ಕುತ್ಕೊಳಕ್ಕಾದದ್ನೇ? ನಾನು ಸತ್ ಮೇಲೆ ಹಂಗಾರೆ ಇವರು ಬದುಕು ಬೇಡ ಬಿಟ್ಟುಟಾರ, ನನ್ನೊಳೆ ನೆಪ ತಕತ್ತಾರಲ್ಲ. ಇನ್ನೆಲ್ಲದಕ್ಕೂ ಹೋಗ್ಬೇಕು ಅನ್ನಕ್ಕಿಲ್ಲ, ಉಣ್ಣಕ್ಕೆ ತಿನ್ನಕ್ಕೆಲ್ಲವ. ಅಕ್ಕನ ಮನೆಗೆ ವಾರ ವಾರಕ್ಕೂ ಬಾಡ್ ಹೊತ್ಕೊ ಹೋಯ್ತಾಳ, ಇಲ್ಲಿಂದನೇ ಕತ್ತರಿಸ್ಕೊಂಡು ನನಗೂ ಮಡ್ಗೋರ ಮತ್ತು ನನಗೂ ಮಾಡಿಕ್ಬಿಟ್ಟು ಹೋಗೋರ, ಹೆಸ್ರನ್ನೇ ಮಾಡಿಬಿಟ್ಟು ಹೋಗೋರ್ನೇ. ಎರಡು ತಲಕಾಲ ಕಣ್ಮಗ, ಎರಡು ತಲಕಾಲ ಅವತ್ತು ಕತ್ತರಿಸ್ಕೊ ಬಂದ್ಬಿಟ್ಟು ನುಣ್ಣಿಗೆ ಇಲ್ಲಿ ಸಾರು ಮಾಡ್ಕೊಂಡು ತಗೊಂಡು ಹೋಗೋಳ ನನಗೋಸಿ ಮಾಡ್ಬಿಟ್ಟು ಹೇಳು ಮತ್ತೆ ಯಾವ ಥರ ಬುದ್ಧಿ ಕಲ್ತಿದಾರು ಅಂತ. ಎಲ್ಲ ನುಣ್ಣಿಗೆ ತಲಕಾಲೆಲ್ಲ ಕತ್ತರಿಸ್ಕೊಂಡು ಬಾಡ್ ತಗೊಂಡು ಹೋಗ್ಬಿಟ್ಟು ಏನು ಬಾಯಿ ನೀರು ಬರೋದು ನನಗೆ, ಉಣ್ಣ ತಿನ್ನೋ ಬಾಯಿ ಅಲ್ವ ನಂದು? ನನಗೆ ಆಸೆ ಇರಕ್ಕಿಲ್ವವ ಹೇಳ್ತೀಯಲ್ಲ ನೀನು. ಆ ಪಾಟಿ ಬೇಡ. ಹಾಂ, ತಗೊಂಡು ಹೊತ್ಕೊಂಡು ಒಂಟ್ಲಲ್ಲ ಹೋಗ್ಬಿಟ್ಟು ಅಲ್ಲಿ ಫೋನ್ ಮಾಡೋನೆ. ಓ ಚಿಕನ್ ಅಂಗಡಿಗೆ ಫೋನ್ ಮಾಡ್ತೀನಿ, ಹೋಗವ ಒಂದು ಅರ್ಧ ಕೆಜಿ ಬಾಡಿಸ್ಕೊ ಅಂತ. ಕೋಳಿ ಬಾಡಿಗೆ ಬರ್ಬಂದಿದ್ದೆ ನನಗೆ. ನಮ್ಮ ಅಪ್ಪನ ಕಾಲದಿಂದ ಬಾಡ್ ತಿಂದಿವಲ್ಲ ನಾನು, ಕೋಳಿ ಬಾಡಿಗೆ ನಿಂತ್ಕೊತೀನಿ. ಅವನು ತಲ್ಕಾಲು ತಿಂದು ಮರಿಬೇಡ, ನಾನು ಕೋಳಿ ಬಾಡಿಗೆ ನಿಂತ್ಕೊತೀನಿ. ಗತ್ಕೆಟ್ಟ ಕುಂತೀನಲ್ಲ ಅದಕ್ಕೆ ಅಲ್ವಾ? ಯಾವ್ಯಾವ ಥರದಲ್ಲಿ ಆಟ ಆಡ್ತಾರೆ ಯಾವತ್ತೆಲ್ಲ ಜ್ಞಾನಿತಿತ್ತಿಲ್ವಾ? ನಮ್ಮ ಅವನು ತಿನ್ನವನ ಬಾಯಿ ಅವಳಿಗೋಸಿ ಮಡುಗು ಅಂತ ಹೇಳೋನು ಎರ್ತಿಗೆ ಈ ಗುಲಾಮ್ನೇ ಇವನು ಹೇಳಕ್ಕಾಯ್ತಿತ್ತಿಲ್ವಾ? ಹೇಳಕ್ಕಾಯ್ತಿತ್ತಿಲ್ಲ ಮಗ, ಹೇಳ್ತೀಯಲ್ಲ ನೀನು. ತಿನ್ನಕ್ಕೆ ಉಣ್ಣಕ್ಕೆ ಅವರು, ತಿನ್ನಕ್ಕೆ ಉಣ್ಣಕ್ಕೆ ಅವ್ರಿಗೆ ಮಾತ್ರ ಬಾಯವೇ, ನಮಗೆ ಬಾಯಿ ಇಲ್ವಾ ಹೇಳು? ಹಿಂಗೆಲ್ಲ ಹೊಟ್ಟೆ ಉರ್ಸ್ಕೊಂಡು ನಮ್ಮನ್ನ ಎಷ್ಟು ದಿವಸದಿಂದ ಹೆಂಗೆ ಹೆಂಗೆ ಆಡ್ತಾವ್ರೆ ಗೊತ್ತಾ? ನಾನು ಹೇಳ್ಬಿಡ್ದು ಹೇಳ್ಬಿಡ್ದು, ಅಯ್ಯೋ ಯಾಕೆ ಬೇಕು, ಇವಾಗ ಸರಿ ಆಗ್ಬೋದು ನಾಳೆಗೆ ಸರಿ ಆಗ್ಬೋದು ಅಂದರೆ ಅದೊಂದು ನೆಪ ತಗೊಂಡು ಮೆಣಸಿನ್ಕಾಯಿ ಸೊಸಿನ ಟಮಾಟೆ ಸೊಸಿನೂ ಮಾರೇ ಬಿಟ್ಟೆ. ನಾನು ಏನು ಕೇಳಕ್ಕೆ ಹೋಗಿಲ್ಲ, ಇನ್ನು ಹತ್ಕೋ ಜಗಳ ಬೀಳ್ತಾನೆ ಅಂದ್ಬಿಟ್ಟು ಮನೆಯೊಳಗೆ ಹಂಗೆ ಆಡ್ತಾ ಕುಂತವನೆ. ಈ ತೊಡಗಲಿ ಹೋಗಿ ಕುಂತವಳೆ ಅಕ್ಕನ ಮನೆಗೆ. ನೆನೆ ದಿವಸ ಹಂಗೂ ಫೋನ್ ಮಾಡಿದೆ, ಎಲ್ಲಿದ್ದಿಲ್ಲ ಏನ್ಲಿ ಅಂತ. ನಮ್ಮ ಅಕ್ಕನಿಗೂ ಹುಷಾರಿಲ್ಲ, ಬತ್ತೀನಿ ಇನ್ನೊಂದು 2 ದಿವಸ ಇದ್ಬಿಟ್ಟು ಕಣತ್ತೆ ಅಂತ ರಾಗ ಹೇಳ್ತಿದ್ಲು. ಅಲ್ಲ ಮತ್ತು ಟಮಾಟೆ ಸೊಸೆನೂ ಮೆಣಸು ಸೊಸೆನೂ ಹಿಂಗೆ ಮಾರ್ತಾ ಕುಂತಾನಲ್ಲಿ ಅಂದೆ. ಏನಾದ್ರು ಮಾಡ್ಕೊಳ್ಳ ಹಾಕಿ ನಾನು ಏನು ಮಾಡಾನೆ, ಇಲ್ಲಿ ನೋಡ್ರಿ ನಮ್ಮ ಅಕ್ಕನಿಗೂ ಹುಷಾರಿಲ್ಲ ಅಂತ ಈಗ ಹಂಗಂತ ರಾಗ ಹೇಳ್ತಾಳಲ್ಲ ಇವಳು. ಆವತ್ತಿನ ಜ್ಞಾನ ಇತ್ತಿತ್ತಿಲ್ವ ಮಗ, ಜ್ಞಾನ ಇತ್ತಿತ್ತಿಲ್ವ ಹೇಳು? ಆವತ್ತು ನಡ ಮುರ್ಕೊಂಡು ಎತ್ಕೊಂಡು ಹುಚ್ಚ ಉಯ್ಕೊಂಡು ಕುಂತಿದ್ಲಲ್ಲ, ಆಗ ನಾನು ಮಾಡಲಿಲ್ಲ ಅಂದಿದ್ರೆ ಇನ್ಯಾರನ್ನೇ ಮಾಡ್ತಿದ್ರು ಇವ್ರಿಗೆ? ಇನ್ಯಾರು ಮಾಡ್ತಿದ್ರು ಹೇಳು? ರೊಕ್ಕ ಓಡ್ ಬಂದಿಲ್ಲ ಮಾಡೋಕ್ಕೆ, ಓಡ್ ಬಂದಿಲ್ಲ ನೀವು ರೊಕ್ಕ. ಈ ಥರದಲ್ಲಿ ಬುದ್ಧಿ ಕಲಿಬೋದ್ನೆ ಇವರು, ಯಾವ್ಯಾವ ಥರ ಬುದ್ಧಿ ಕಲ್ತಾರೆ ಗೊತ್ತನೆ, ಯಾವ್ಯಾವ ಥರದಲ್ಲಿ ಆಡ್ತಾವ್ರೆ ಅಂತ ಮನೆ ಒಳಗೆ. ಹಾಂ, ಇವತ್ತು ಅಕ್ಕಗೆ ಅಪ್ಪನ ಕವಳೆ, ತಂಗಿಗೆ ಅಕ್ಕ, ಅಕ್ಕನಿಗೆ ತಂಗಿ ಇವತ್ತಿರೋರು. ಅವತ್ತು ನಡ ಮುರ್ಕೊಂಡಕ್ಷಣ ಇನ್ನು ಹೋಗಿ ಕರ್ಕೊಂಡೋಗಿ ಇರ್ಸ್ಕೋಬೇಕಾಯ್ತದೆ ಅಂದ್ಬಿಟ್ಟು ಅವಳು ಕೆಲಸ ಸೇರ್ಕೊಂಡ್ಲು. ಇರ್ಸ್ಕೊಳ್ಳೋಳು ಕರ್ಕೊಂಡೋಗಿ ನನ್ನ ತಂಗಿಗೆ ನಾನು ಮಾಡಬೇಕು ಮುಟ್ಟಬೇಕು, ನನ್ನ ತಂಗಿ ನನಗೆ ಪ್ರಾಣ ಕೊಡ್ತಾಳೆ ಅಂದ್ಬಿಟ್ಟು ಅವ್ರ ಅಕ್ಕನಿಗೆ ಅನಿತಿತ್ತಿಲ್ವ? ಆವತ್ತು ಏತ್ಕೊಂಬನ್ಗಿರೋಳಗೆ ನಾನು ತಿಕ್ಕಮ್ಮಕ್ಕ ತೊಳ್ದೀನಿ. ಆವತ್ತು ಅಷ್ಟ್ರ ಮಟ್ಟಿಗೆ ನೋಡ್ಕೊಂಡು ವರ್ಷ ಆದರೂ ಮೇ ಕೇಳಕ್ಕಿಲ್ಲ, ಇವು ಹುಷಾರಾಗದೆ ನಮ್ಮ ಅನುಮಾನ ಅಂತ ಡಾಕ್ಟ್ರು ಹೇಳಿದ್ರು. ಹಂಗೆ ಹೇಳಿದ್ರು. ನಾನು ಅಯ್ಯೋ ನನ್ನ ಮಗನಿಗೆ ಎರ್ತಿರ್ಲಿ ಅಂದ್ಬಿಟ್ಟು ನಾನು ಆ ಪಾಟಿಯ ಬಟ್ಟಾಡ್ಕೊಂಡು ಮಾಡಿದ್ಕೆ ಇವತ್ತು ಉಳಿಸ್ಕೊಳ್ಳೋದು ಎಲ್ಲಿ ಮಗ? ನಮ್ಮನ್ನು ಈ ಥರ ಆಟ ಆಡಿಸ್ತಾವ್ರಲ್ಲ ನೀವು. ಅವ್ವ ಅವ್ವ ಇವ್ರು ತಾವು ಭಾಳ ಕಷ್ಟಕ್ಕಂತ ಬಿಡು ಮಗ. ಇವರು ವಯಸ್ಸಾಗ್ಲೇ ಒಂಥರ, ಉಂಡಾಗ್ಲೇ ಒಂಥರ, ಇವರು ಸರಿಲ್ಲಕಂತ ಸುಮ್ಕಿರು. ತೊಡಗಲ್ ಮುಂಡೆವು ನೀನು ಬುದ್ಧಿಲ್ಲಕಂತ ಸುಮ್ಕಿರು. ಮಗ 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 ಅನ್ಕೊಂಡು ಪರವಯಸ್ಕ ಹೋಯ್ತೀಯ ನೀನು. ಅವ್ವ ಊರ್ಗಾರೆ ಬಾ, ಒಂದು ವಾರ ಇದ್ಬಿಟ್ಟು ಹೋಗುವೆ. ಹೋಗು, ಅವ್ಳು ಬಂದ್ಮೇಲೆ ಬರ್ತೀನಿ, ಬರಲಿ ಅವಳು ತೊಡಗಲಿ. ನೀನು ಅಡುಗೆನೂ ಮಾಡ್ದಂಗೆ ಹೋಗೋರೆ ಅನ್ಕೊಂಡು ಹತ್ಕುವೆ ಮಕ ಊದಿಸ್ಕೊತಾಳೆ. ಮನೇಲಿ ಮಾಡ್ಕೊಂಡು ಉಣ್ಬೇಡ, ಹೋಗು ಮನೆಯಿಂದ ಹಚ್ಕೆ ಅಂತ ಕುಂತಾನೆ ಕನ್ನೆ. ಎಲ್ಲಿ ಹೋಗನ್ ನಾನು? ಓದಿಯೇ ಓಡ್ಸು ಅವ್ರನ್ನೇ, ನೀನೇ ಕೋದಿ ನೀನು. ಅಯ್ಯೋ ಆಯ್ಕಲ್ಲ ಕಣ್ಮಗ, ಈ ಥರ ಎಲ್ಲ ಹೊಟ್ಟೆ ಉರ್ಸ್ಬಾರ್ದು. ನಿಮ್ಮ ಅಪ್ಪ ಹೋಗೋದಕ್ಕೆ ನಾನಾರು ಹೊಂಟೋಗಿರತ್ತ ನಿಮ್ದು ಕೆಲಸ ಆಗೋದು.
ಏನು ಮಾಡಿ? ಅಯ್ಯೋ ಆಯಿತು, ಏನು ಬೇಜಾರು ಮಾಡ್ಕೊಬೇಡ, ಸುಮ್ಕಿರು. ಆಯಿತು ಬರೋಣ, ಬತ್ತಿ ಸುಮ್ಕಿರು, ಕೇಳ್ತೀನಿ ಯಾಕೆ ಅಡಿಗೆ ಮನೆ ಒಳಗೆ ನೀನು ಅಂತ. ಬೇಡ ಕಣವ, ಬೇಡ ಬೇಡ. ನೋಡು ಹತ್ತಿಸ್ಬಿಟ್ಲು, ಅಣ್ಣ ತಂಗು ಚೆನ್ನಾಗಿರ್ತಾರೆ ಅಂದ್ಬಿಟ್ಟು ಜಗಳ ತಂದು ಮಾಡ್ಬೋದು ಅಂತ ಅದಕ್ಕೂ ಇದು ಮಾಡ್ಕೊತಾರೆ. ಬೇಡ ಸುಮ್ಕಿರು, ನಾನು ಹೇಳಿದೀನಿ ಅಂತ ಕೇಳ್ಬಿಟ್ಟು ಫೋನ್ ಗೀನ್ ಮಾಡಿ ಏನೋ ನಮ್ಮ ಮನೆ ಬರ ಇದ್ದಂಗೆ ಅಲಿಯವ. ನೀನು ಸುಮ್ಮನೆ ನೆಮ್ಮದಿಯಾಗಿರವ, ನೆಮ್ಮದಿಯಾಗಿರು. ನಿನ್ನ ಗಂಡನ ನೋಡ್ಕೊಂಡು ಅಚ್ಚುಕಟ್ಟಾಗಿ ಮಕ್ಕಳು ಸಾಕೊಂಡು ಹೋಗು. ನಾನು ಇರೋ ಗಂಟ್ಲೆ ಕತ್ ಮಾಡು. ಇವನು ಕರ್ದು ಬೌನ್ಸಕ್ಕಿಲ್ಲ ಕಣೆ ಇವನು. ಈಗಲೇ ಅವ್ನು ರಾಖಿ ಕಟ್ಸ್ಕೊಳಕ್ ಬಂದಿಲ್ಲ ಅವನು. ಹಂಗ ಇನ್ನು ಬೌನ್ಸನ? ನಾನು ಇರೋ ಗಂಟು ಪೋವ ನೀನು ಅಷ್ಟೇ. ಆಮೇಲೆ ಅಪ್ಪನ ಮನೆ ಆಸೆಯೇ ಬಿಟ್ಬಿಡು ನೀನು, ಅಪ್ಪನ ಮನೆ ಆಸೆ ಬಿಟ್ಬಿಡವ ನೀನು. ಮಾಡಕ್ಕಿಲ್ಲ ಇವನು, ಬೌನ್ಸಕ್ಕಿಲ್ಲ ಕತೆ. ನನಗೆ ಗೊತ್ತಿಲ್ವ ಇವನು ಇವತ್ತೇ ನನ್ನ ಬೇರೆ ಮಾಡ್ಕೊಂಡು ಹೋಗುತ್ತ ಇವನು. ನನ್ನ ಇವನು ತಳ್ಳೋನು ಇವನು. ಇವನು ನಿನ್ ಕರ್ದಿ ಬೌನ್ಸನ್ನೇ ಮಗ, ಕರ್ದು ಬೌನ್ಸ್ದಾಗ ಆಯ್ತಾ ಇವನು. ನನ್ನ ಗಂಡು ಹೋದಾಗಲೇ ನನ್ನ ಹೆಣನು ಬಿದ್ದೋಗ್ಬಿಟ್ಟಿದ್ರೆ ನನ್ನ ನೆಮ್ಮದಿ ಆಗೋದು. ಏ ಸುಮ್ಕಿರವ, ಆಯ್ತು, ಅಳ್ಬೇಡ ಅವ, ಅಳ್ಬೇಡ, ಸುಮ್ಕಿರು. ಆಯ್ತು, ನಾನು ಏನು ಹೇಳಕ್ಕಿಲ್ಲ. ಅವಳು ಬಂದ್ಮೇಲೆ ಬಾ, ಒಂದು 15 ಇದ್ಬಿಟ್ಟು ಹೋಗಿವಂತೆ. ಹ್ಞೂ ಬರ್ತೀನಿ ಸುಮ್ಕಿರು, ಬರ್ತೀನಿ ಸುಮ್ಮನಿರವ. ಬಾ, ತಲಕಾಲು ಮಟನು ಎಲ್ಲ ಮಾಡ್ತೀನಿ, ಮೀನು ಸಾರು ಗಿನ್ ಸಾರು ಎಲ್ಲ ಊಟ ಮಾಡ್ಕೊಂಡು ಒಂದು 15 ಇದ್ದು ಹೋಗಿವಂತೆ ಬಾ. ಅಯ್ಯೋ ಹಂಗೆ ತಿನ್ನಂಗಾದ್ರೆ ನೀನು ತಲೆ ಕೆಡ್ಸ್ಕೊಬೇಡ ಬೋವ ಇಲ್ಲಿಗೆ. ಏನು ನಿನ್ನ ಅಳಿಮಯ್ಯ ಏನು ಯಾಕೆ ಬಂದವರು ಏನು ಬಂದವರು ಅಂತಂದದ ಪಾಪ. ಅವ್ರಿಗೂ ನಿನ್ ಕಂಡ್ರೆ ಆಸೆನೆ ಮಾಡ್ತಾರೆ, ಅವ್ರಿಗಿಂತ ಹೆಚ್ಚಾಗಿ ನೋಡ್ಕೊತಾರೆ. ನೀನೇ ಇರು ಇರು ಅಂದ್ರು ಇರ್ದಾನೆ ಹೋಗೋದು. ಅಯ್ಯೋ ಅಲ್ಲಿ ಬಂದು ಕೂತ್ಕೊಂಡ್ರೆ ಚಂದ ಉಣ್ಣಕ್ಕೆ ತಿನ್ನಕ್ಕೆ ಕೊರತೆ ಇಲ್ಲ ಕಣವ. ನಿಂಗೆ ಅಕ್ಕನ ಮನೆ ಪಾಪ ಏನು ಮಾಡಿದ್ರು ಹಸಿ ಕಲ್ ಮೇಲೆ ಅಷ್ಟು ಜಜ್ಜಿದ್ರು ನನಗಿಲ್ಲ ಅನ್ನಕ್ಕಿಲ್ಲ. ನನಗೆ ಕರ್ದು ಹಿಂಸೆ ಮಾಡಿರ್ತಾರೆ ಕಣವ. ಅಲ್ಲಿ ಇವ್ರು ಊಟ ನಚ್ಕೊಂಡೆ ನಾನು ಇಷ್ಟ ಸತ್ತೋಗೋನು ಕಣವ. ಅಲ್ಲಿ ಏನು ಮಾಡಿದ್ರು ಮಗ ಊಟ ಮಾಡು ಊಟ ಮಾಡು ಅಂತ ಊಟ ಮಾಡಗಂಟು ಬಿಡಕ್ಕಿಲ್ಲ. ಅಯ್ಯೋ ಹೆಂಗೋ ನನ್ನ ಅತ್ತಂಗಿರ್ಗಿಂತ ಹೆಚ್ಚಾಗಿ ಸೇರ್ಕೊಂಡವ್ರೆ ಕಣವ. ಅದು ಯಾವ ಜನ್ಮದ ಪುಣ್ಯ ಮಾಡಿದ್ನೋ ಅವರಿಂದ ಎಷ್ಟು ನಂಗೆ ನೆಮ್ಮದಿ ಇಲ್ಲ ಅಂದರೆ ನನಗೆ ಇರ್ತಿದ್ದಿಲ್ಲ ಕಡೆ. ಇವ್ರು ಅರ್ಥ ತರ್ಕೊಂಡು ಇರ್ತಿದ್ದೆ ನಾನು. ಅಯ್ಯ ಆಯಿತು ಸುಮ್ಕಿರ್, ನೀನು ಅಳ್ಬೇಡ ಅವ. ಫೋನಲ್ಲಿ ಚಾರ್ಜ್ ಇಲ್ಲ, ಆಮೇಲೆ ಚಾರ್ಜ್ ಹಾಕ್ಬಿಟ್ಟು ಮಾಡ್ತೀನಿ. ಹಾಂ ಹ್ಞೂ ಆಯಿತು, ಮುಡ್ಬಿಡವೆ ಮುಡ್ಬಿಡು. ಮಾಡು ನಾಳಿಕೆ, ಇವತ್ತು ಮಾಡ್ದೆ ಸಿಕ್ಕಿಲ್ಲ. ಒಸಿ ಹೊಲ್ತಾಗ ಸಟ್ಕೊ ಹೋಯ್ತೀನಿ. ಕಡೆ ಮೇಲೆ ಮಾಡು, ಸಂಜೆ ಮೇಲೆ ಮಾಡು, ನಾಳೆಗೆ ಮಾಡು. ಹಾಂ ಸರಿ ಆಯಿತು, ಅವಳು ಬಂದ್ಮೇಲೆ ಬಾ ನೀನು. ಸರಿ ಸರಿ ಬರ್ತೀನಿ ಕಣವ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.